Ganesha ವಿಸರ್ಜನೆ ವೇಳೆಯ ಕಲ್ಲು ತೂರಾಟ ಮದ್ದೂರಿಗೆ ಕಪ್ಪು ಚುಕ್ಕೆಯಾಗಿದೆ. ಲಾಠಿ ಚಾರ್ಜ್ ಪ್ರಕರಣದಲ್ಲಿ ಇಡೀ ದೇಶವೇ ಈ ಹೆಣ್ಣು ಮಗಳ ಆಕ್ರಂದನವನ್ನ ನೋಡಿದೆ. ಎಕ್ಸ್ ಖಾತೆಯಲ್ಲಿ ಸಾಕಷ್ಟು ವೈರಲ್ ಆದ ವಿಡಿಯೋದಲ್ಲಿ ನೋವಿನಿಂದ ವಿಲಿವಿಲಿ ಒದ್ದಾಡಿ ನೆಲಕ್ಕುರುಳಿದಂತಹ ಈ ಹೆಣ್ಣು ಮಗಳು ಯಾರು? ಅಷ್ಟಕ್ಕೂ ಈಕೆ ಮಾಡಿದ ತಪ್ಪೇನು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಇಲ್ಲದೆ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಜ್ಯೋತಿ ಮದ್ದೂರಿನ ನಿವಾಸಿ, ಗೃಹಿಣಿ. ಇಲ್ಲಿನ ಪೆಟ್ರೋಲ್ ಬಂಕ್ ಒಂದರಲ್ಲಿ ಕೆಲಸ ಮಾಡಿ ಜೀವನವನ್ನ ಸಾಗಿಸುವಂತಹ ಮಹಿಳೆ ಜ್ಯೋತಿ ಹಿಂದೂಪರ ಸಂಘಟನೆಗಳ ಹೋರಾಟ ಶುರುವಾದಾಗ ಎಲ್ಲರಂತೆಯೇ ಕೈಜೋಡಿಸಿ ಬೀದಿಗೆ ಇಳಿದಿದ್ರು. ಈ ವೇಳೆ ಎಲ್ಲರಂತೆ ಒಂದು ನಿಂದನೀಯ ಹಾಗೂ ಆಕ್ಷೇಪಾರ್ಹ ಘೋಷಣೆ ಕೂಗಿದ ವಿಡಿಯೋ ಕೂಡ ಇದೀಗ ವೈರಲ್ ಆಗ್ತಾ ಇದೆ. ಇದೇ ವಿಡಿಯೋದಲ್ಲಿ ಜ್ಯೋತಿ ಜೊತೆ ಇನ್ನೂ ಹಲವರು ಘೋಷಣೆಯನ್ನ ಕೂಗಿರೋದು ಕೂಡ ಕಾಣಬಹುದು. ಆದ್ರೆ ಪೊಲೀಸರು ಪ್ರತಿಭಟನಾಕಾರರು ಹತ್ತಿಕ್ಕುವ ಭರದಲ್ಲಿ ಲಾಠಿ ಚಾರ್ಜ್ ಅನ್ನ ಮಾಡಿದ್ರು. ಈ ಸಂದರ್ಭ ಜ್ಯೋತಿ ಸೇರಿದಂತೆ 8 ಮಂದಿ ಮಹಿಳೆಯರು ಗಾಯಗೊಂಡಿದ್ದಾರೆ. ಪುರುಷರ ಪೊಲೀಸ್ ಪೇದೆ ಬೀಸಿದಂತಹ ಲಾಠಿ ಏಟಿಗೆ ವಿಲವಿಲ ಒತ್ತಾಡಿ ನೆಲಕ್ಕುರುಳಿದ ಜ್ಯೋತಿ ವಿಡಿಯೋವನ್ನ ಕೆಲವರು ಅಪಹಾಸ್ಯವನ್ನ ಮಾಡ್ತಿದ್ದಾರೆ. ತಪ್ಪು ಏನೇ ಇರಲಿ, ಮಹಿಳೆಯೊಬ್ಬರ ಆಕ್ರಂದನವನ್ನ ವಿಕೃತವಾಗಿ ಆನಂದಿಸುವುದು ಸರಿಯಲ್ಲ. ಆಕೆ ನಿಂದನಾರ್ಹ ಹೇಳಿಕೆ ಕೊಟ್ಟಿದ್ದು ಕೂಡ ಕಾನೂನಿನ ಅಡಿ ಅಪರಾಧವಾಗತ್ತೆ, ಅಂದ್ರೆ ತಪ್ಪಾಗತ್ತೆ, ಅದಕ್ಕೂ ಕ್ರಮವನ್ನ ಕೈಗೊಳ್ತಾರೆ. ಅದೇ ರೀತಿ ಮಹಿಳೆಯೊಬ್ಬಳನ್ನ ಪುರುಷ ಪೊಲೀಸ್ ಪೇದೆ ಹೊಡೆದಿದ್ದು ಕೂಡ ಈಗ ಕಾನೂನಿನ ಚೌಕಟ್ಟಿನಲ್ಲಿ ಬರುತ್ತೆ. ಇದೆಲ್ಲವೂ ಹೀಗಿರುವಾಗ ಆಕೆಯ ಇನ್ಸ್ಟಾಗ್ರಾಮ್ ವಿಡಿಯೋಗಳನ್ನ ತೆಗೆದುಕೊಂಡು ವೈರಲ್ ಮಾಡೋ ಮೂಲಕ ಜ್ಯೋತಿ ಅನ್ನೋ ಮಧ್ಯಮ ವರ್ಗ ಹೆಣ್ಣು ಮಗಳ ಚಾರಿತ್ರ್ಯ ಹರಣ ಮಾಡುವುದು ಸರಿಯಲ್ಲ. ಸೈದ್ಧಾಂತಿಕವಾಗಿ ಆಕೆಯೊಂದಿಗೆ ಎಷ್ಟೇ ಭಿನ್ನಾಭಿಪ್ರಾಯ ಇದ್ರೂ ಕೂಡ ಆಕೆ ಒಬ್ಳು ಹೆಣ್ಣು ಮಗಳು, ಮಗುವಿನ ತಾಯಿ. ಪತ್ರಕರ್ತೆ ರಾಧಾ ಹಿರೇಗೌಡರ್ ಎದುರು ಇದೇ ಜ್ಯೋತಿ ಕಣ್ಣೀರಿಡ್ತಾ ಆಡಿದ ಮಾತುಗಳು ಈಗ ಸಾಕಷ್ಟು ವೈರಲ್ ಆಗ್ತಾ ಇದೆ. ಇನ್ನು ಜ್ಯೋತಿಗೆ ಹೋರಾಟದ ಆಳ ಅಗಲ ಅಂತರಾಳ ಗೊತ್ತಿದೆಯೋ ಇಲ್ವೋ, ಆದ್ರೆ ಆ ಹೆಣ್ಣು ಮಗಳು ನಮ್ಮ ದೇವರ ಕಾರಣಕ್ಕೆ ನಾನು ಬೀದಿಗಿಳಿದು ಹೋರಾಡಿದ್ದೆ ಎನ್ನಲಾಗ್ತಾ ಇದೆ ಅಂದ್ರೆ ಅಂತ ಹೇಳ್ತಿದ್ದಾರೆ. ಇನ್ನು ಇನ್ಸ್ಟಾಗ್ರಾಮ್ನಲ್ಲಿ ಕೂಡ 36,000 ಫಾಲೋವರ್ಸ್ ಹೊಂದಿರುವಂತಹ ಜ್ಯೋತಿಯವರ ವಿಡಿಯೋಗಳನ್ನ ಇದೀಗ ಕೆಲವರು ವೈರಲ್ ಮಾಡ್ತಾ ಇರೋದು ಸರಿಯಲ್ಲ, ಆ ಪೊಲೀಸ್ ಪೇದೆ ಸಸ್ಪೆಂಡ್ ಆಗ್ಬೇಕು ಅಂತ ಜ್ಯೋತಿ ಅವರು ಆಗ್ರಹಿಸ್ತಾ ಇದ್ದಾರೆ. ಬಿಜೆಪಿ ಹಿಂದೂ ಪರ ಸಂಘಟನೆ ಒಂದು ಕಡೆ ಇರ್ಲಿ, ಆದ್ರೆ ಜ್ಯೋತಿ ಖಾಸಗಿತನಕ್ಕೆ ಧಕ್ಕೆ ತರೋದು ಸಹ ತಪ್ಪು ಅನ್ನಿಸ್ತಾ ಇದೆ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಿಮ್ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಹಿಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.